ಆತ್ಮೀಯರೇ ನಮಸ್ಕಾರ. Devata Darshana ಹೇಳುವಂಥ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಾವು ಹಿಂದಿನ ವಿಡಿಯೋದಲ್ಲಿ ಪುರುಷರಿಗೆ ಹಲ್ಲಿ ಮೈ ಮೇಲೆ ಬಿದ್ದರೆ ಏನೇನು ಶುಭ ಮತ್ತು ಅಶುಭ ಫಲ ಎಂಬುದನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಿದ್ದೇವೆ. ಇದು ಗ್ರಂಥಗಳಲ್ಲಿ ಏನೇನು ಗೋಚಾರವಾಗಿ ತಿಳಿದು ಹಿರಿಯರು ಪ್ರಾಜ್ಞರು ಹೇಳಿದಾರೋ ಅಂತಹ ವಿಷಯಗಳನ್ನು ತಿಳಿಸುವಂತಹ ಒಂದು ಮಾರ್ಗ ಅಷ್ಟೇ. ಯಾಕಂದರೆ ಇದೆಲ್ಲ ಹೇಗೆ ಅಂತಂದರೆ ನಮ್ಮ ಅರ್ಷತ್ವಾತ್ ಸಾಧು ಎಂಬುದಾಗಿ ಹೇಳಿದ್ದಾರೆ. ಹಿಂದಿನವರು ಏನೇನನ್ನ ತಿಳ್ಕೊಂಡು ಸರಿಯಾದಂಥ ಮಾರ್ಗದಲ್ಲಿ ಹೇಳಿದಾರೋ ಅದನ್ನು ತಿಳಿಸುವಂತಹ ಒಂದು ಮಾರ್ಗ ಇದು. ಹಾಗಾಗಿ ಇವತ್ತಿನ ದಿವಸ ಹಲ್ಲಿ ಸ್ತ್ರೀಯರ ಮೈ ಮೇಲೆ ಎಲ್ಲೆಲ್ಲಿ ಬಿದ್ದರೆ ಏನೇನು ಅಂಗಸ್ಪರ್ಶ, ತಲೆ ಮೇಲೆ ಬಿದ್ದರೆ ಏನಾಗುತ್ತೆ, ಕಾಲಿಗೆ ಏನು ಬಿದ್ದರೆ ಆಗುತ್ತೆ. ಹಾಗೆ ಒಬ್ಬರು ಪ್ರಿಯ ವೀಕ್ಷಕರು ಕೇಳಿದ್ರು, ಅಮ್ಮ ಈ ಥರ ಆದರೆ ಏನು ಮಾಡಬೇಕು ಅಂತ ಹೇಳಿ ಕೇಳಿದಾಗ ಇದಕ್ಕೆ ಗ್ರಂಥಗಳಲ್ಲಿ ಏನು ಹೇಳಿದ್ದಾರೆ ಎಂಬುದನ್ನು ಕೂಡ ತಿಳಿದು ಹೇಳುವಂಥ ಒಂದು ಪ್ರಯತ್ನ. ಹಾಗೆ ವಿಡಿಯೋ ಕೊನೆಯಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅದಕ್ಕೆ ಪರಿಹಾರಗಳನ್ನು ಕೂಡ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸ್ತ್ರೀಯರಿಗೆ ಸ್ಥಾನ ಅಂದರೆ ತಲೆಯ ಜುಟ್ಟು ಹಿಂದ್ಗಡೆ ಮುಡಿ ಹಾಕ್ಕೊಳ್ತಾರೆ, ಅಂತಹ ಭಾಗದಲ್ಲಿ ಬಿದ್ದರೆ ಐಶ್ವರ್ಯ ಪ್ರಾಪ್ತಿ ಅಂತ. ಹಾಗೆ ತಲೆಯ ಗಂಟು ಇಲ್ಲಿ ಹಿಂಭಾಗದಲ್ಲಿ ಅದಕ್ಕಿಂತ ಕೆಳಗಡೆಗೆ ಬಿದ್ದರೆ ರೋಗ, ಅಂದರೆ ಸಣ್ಣ ಪುಟ್ಟ ರೋಗ ರುಜಿನ ತೊಂದರೆಗಳು ಬರುತ್ತೆ ಹೇಳುವುದು. ಕೂದಲು ಮರಣ ಭಯ, ಅಂದರೆ ಯಾವುದೋ ಒಂದು ಭಯ ಬರುತ್ತೆ ಅಂತ. ಮರಣ ಅಂದ ತಕ್ಷಣ ಸತ್ತು ಹೋಗ್ಬಿಡ್ತೇವೆ ಹೇಳುವಂಥ ಅರ್ಥ ಅಲ್ಲ. ಏನೋ ಭಯ, ಸ್ವಲ್ಪ ವಾಹನದ ಮೇಲೆ ಹೋಗುವಾಗ ಅಥವಾ ಮನೇಲಿರುವಾಗ ಅಗ್ನಿ ಹತ್ರ ಸ್ವಲ್ಪ ಹುಷಾರಿಕೆಯಿಂದ ಇರಿ, ಕೂದಲ ಮೇಲೆ ಬಿದ್ದರೆ ಸ್ವಲ್ಪ ಏನಾದರೂ ಭಯಗಳಾಗುವಂಥ ಸಾಧ್ಯತೆಗಳಿರುತ್ತೆ ಹೇಳೋದನ್ನು ಕೂಡ ಹೇಳ್ತಾರೆ. ಹಾಗೆ ನಡು ತಲೆ, ನಡು ತಲೆಯಲ್ಲಿ ಬಿದ್ದರೆ, ಇಲ್ಲಿ ನೆತ್ತಿ ಮೇಲ್ಗಡೆಗೆ ಬಿದ್ದರೆ ಸ್ವಜನ ಮೃತ್ಯು, ಅಂದರೆ ನಿಮ್ಮವರಿಗೆ ಯಾರಿಗೋ ಒಂದು ಸ್ವಲ್ಪ ಸಮಸ್ಯೆಗಳು ಚಿಂತೆ ಬರುವುದು ಹೇಳುವಂಥ ಅರ್ಥ. ಹಾಗೆ ಎಡಗೈ ಮೇಲೆ ಲಾಭ, ಎಡಗೈ ಮೇಲೆ ಲಾಭ, ಹಾ ಬಲಗೈ ಮೇಲೆ ನಷ್ಟ ಎಂಬುದನ್ನು ಹೇಳ್ತಾರೆ. ಹಾಗೆ ಬಲಭುಜ ಸುಖ ಪ್ರಾಪ್ತಿ, ಬಲಭುಜದ ಮೇಲೆ ಬಿದ್ದರೆ ಸುಖ ಪ್ರಾಪ್ತಿ ಆಗ್ತದೆ ಹೇಳುವುದು. ಹಾಗೆ ಎಡಭುಜದ ಮೇಲೆ ಬಿದ್ದರೆ ಸುಖ ಲಾಭ ಎರಡೂ ಕೂಡ, ಸುಖವೂ ಕೂಡ ಆಗತ್ತೆ ಲಾಭವೂ ಕೂಡ ಆಗತ್ತೆ ಅಂತ ಹೇಳ್ತಾರೆ. ಹಣೆಯ ಮೇಲೆ ದ್ರವ್ಯನಾಶ, ಹಣೆ ಮೇಲೆ ಏನಾದರೂ ಸ್ತ್ರೀಯರಿಗೆ ಬಿದ್ದು ಕುಂಕುಮ ಎಲ್ಲ ಬರೆಸಿ ಈಗಲಾದರೆ ಸ್ವಲ್ಪ ಏನಾದರೂ ಹಾನಿಯಾಗತ್ತೆ, ದ್ರವ್ಯನಾಶ ಆಗತ್ತೆ. ಹಾಗಾಗಿ ಸ್ವಲ್ಪ ಹಣಕಾಸಿನ ವಿಷಯದಲ್ಲಿ ಬಹಳ ಜಾಗ್ರತೆ ವಹಿಸ್ಕೊಳ್ಳಿ ಹೇಳುವಂಥದ್ದು. ಹುಬ್ಬುಗಳ ಮೇಲೆ ದ್ರವ್ಯನಾಶ, ಕಣ್ಣು ಹುಬ್ಬಿನ ಮೇಲೆ ಬಿದ್ದೋಯ್ತಪ್ಪ ಅಲ್ಲಿ ಅಂತಂದರೆ ದ್ರವ್ಯನಾಶ ಆಗಬಹುದು. ಬಲಗಣ್ಣಿಗೆ ದುಃಖ, ಬಲಗಣ್ಣ ಮೇಲೆ ಬಿದ್ದರೆ ದುಃಖ ಆಗಬಹುದು. ಹಾಗಾಗಿ ಕಣ್ಣಿನ ಬಗ್ಗೆ ಬಹಳ ಜಾಗ್ರತೆ ಅಂತೇಳಿ ಹೇಳ್ತಾರೆ. ಎಡಗಣ್ಣಿಗೆ ಪತಿ ದರ್ಶನ, ಅಂದರೆ ನಿಮ್ಮ ಯಜಮಾನರೆಲ್ಲೋ ದೂರದಲ್ಲಿದ್ದರೆ ಅವರು ಬರು ಬರುವಂಥದ್ದು, ಅನುಕೂಲ ಆಗುವಂಥದ್ದು, ಪ್ರೀತಿ ಬಾಂಧವ್ಯ ಬೆರೆಯುವಂತಹ ಒಂದು ಶುಭವಾದಂಥ ಸೂಚನೆ ಅಂತೇಳಿ ಹೇಳಬಹುದು. ಹಾಗೆ ಮುಖದ ಮೇಲೆ ಮೃಷ್ಟಾನ್ನ, ಮುಖದ ಮೇಲೆ ಬಿದ್ದೋಯ್ತಪ್ಪ ಅಂತಂದರೆ, ಮುಖ ಅಂತಂದರೆ ಇಷ್ಟೂ ಭಾಗಗಳೇ ಸೇರಿ ಮುಖ, ಮುಖದ ಮೇಲೆ ಮೃಷ್ಟಾನ್ನ ಭೋಜನ. ಮೂಗಿನ ಮೇಲೆ ಸೌಭಾಗ್ಯ, ಮೂಗಿನ ಮೇಲೆ ಬಿದ್ದರೆ ಸೌಭಾಗ್ಯ ವೃದ್ಧಿಯಾಗತ್ತೆ ಹೇಳುವಂಥದ್ದು. ಮೂಗಿನ ತುದಿಗೆ ವ್ಯಸನ, ಏನೋ ನಿಮ್ಮವರೇನೋ ದುಶ್ಚಟನೋ ಅಥವಾ ತೊಂದರೆನೋ ಏನೋ ಶುರುವಾಗ್ತದೆ, ಹಾಗಾಗಿ ಸೂಚನೆ ಕೊಡ್ತಾ ಇದೆ. ಮೂಗಿನ ತುದಿಗೆ ಮೇಲೆ ಬಿದ್ದರೆ, ಇಲ್ಲಿ ಬಿದ್ದುಬಿಟ್ರೆ. ಅನಂತರ ಬಲಕಿವಿ, ಆಯುರ್ ವೃದ್ಧಿ, ಏನೋ ಆಯುಷ್ಯ ವೃದ್ಧಿ ಆಗಬೇಕು ಅಂತ ಹೇಳಿ ಏನೋ ದೇವರನ್ನು ಬೇಡ್ಕೊಳ್ತಾ ಇದ್ರೆ ಆಯುಷ್ಯ ವೃದ್ಧಿ ಆಗ್ತದೆ ಹೇಳುವಂಥದ್ದು. ಅನಂತರ ಎಡಕಿವಿ ಮೇಲೆ ಬಂಗಾರ ಲಾಭ. ಎಡಕಿವಿ ಮೇಲೆ ಸ್ತ್ರೀಯರಿಗೆ ನೋಡಿ ಬಿದ್ದುಬಿಟ್ರೆ ಬಂಗಾರ ಹೇಳುವಂಥದ್ದು ಸದ್ಯದಲ್ಲಿ ಏನಾದರೂ ಲಾಭ ಆಗಬಹುದು ಅಥವಾ ಮಾಡಿಸಬಹುದು ಅಥವಾ ಏನೋ ಒಂದು ಮಂಗಲಕರವಾದಂಥ ವಾತಾವರಣಗಳಾಗಬಹುದು. ಹಾಗೆ ಬಲ ಕೆನ್ನೆ ಪತಿಗೆ ಕಷ್ಟ, ನಿಮ್ಮ ಯಜಮಾನರಿಗೇನೋ ಸ್ವಲ್ಪ ಕಷ್ಟ ನಷ್ಟ ಬರಬಹುದು ಹೇಳುವಂಥ ಅರ್ಥ. ಕೆಳ ತುಟಿ ಸಂಪತ್ತು ವೃದ್ಧಿಯಾಗುತ್ತದೆ, ಮೇಲ್ತುಟಿ ಹಾಗೆ ಕಲಹಗಳು ಸ್ವಲ್ಪ ವೃದ್ಧಿಯಾಗ್ತದೆ. ಹಾಗೆ ತುಟಿಯ ಕೆಳಗಡೆಗೆ ಕಲಹ, ಸ್ವಲ್ಪ ಚಿಂತೆ ಟೆನ್ಷನ್ ಆಗಬಹುದು. ಹಾಗೆ ಇನ್ನು ಕೊರಳಲ್ಲಿ ಭೂಲಾಭ, ಕೊರಳಲ್ಲಿ ಬಿದ್ದು ಬಿಟ್ಟರೆ ಏನೋ ಭೂಮಿ ಮನೆ ಕಟ್ಟಿಸುವಂಥದ್ದು ಏನೋ ಲಾಭ ಆಗುತ್ತೆ, ಅಥವಾ ಏನೋ ಒಂದು ಕೊಂಡ್ಕೊಳ್ಳುವಂಥ ವ್ಯವಸ್ಥೆ ಆಗುತ್ತೆ, ಜಮೀನು ವಗೈರೆ ಏನಾದ್ರು ಕೊಂಡು ಕೊಂಡ್ಕೊಳ್ಬಹುದು ಹೇಳುವಂಥದ್ದು. ಹಾಗೆ ಕೊರಳ ಹಿಂದೆ ನಿತ್ಯ ಕಲಹ ಅಂದರೆ ಮನೆಯಲ್ಲಿ ಕಿರಿಕಿರಿ ಚಿಂತೆ ಟೆನ್ಷನ್ ಆಗ್ತದೆ ಹೇಳುವಂಥದ್ದು. ಹಾಗೆ ಬಲ ಮುಂಗೈಗೆ ವಿಭೂಷಣ ಪ್ರಾಪ್ತಿ, ಭೂಷಣ ಅಂದರೆ ಏನೋ ಒಂದು ನೀವು ಹಾಕ್ಕೊಳ್ಳುವಂತಹ ವಸ್ತ್ರ ಆಭರಣ ಹೀಗೆಲ್ಲ ಪ್ರಾಪ್ತಿ ಆಗ್ತದೆ ಹೇಳುವಂಥದ್ದು. ಎಡ ಮುಂಗೈಗೆ ಭೂಲಾಭ, ಕೈ ಬೆರಳಿಗೆ ಅಲಂಕಾರ ಪ್ರಾಪ್ತಿ, ಕೈ ಬೆರಳ ಮೇಲೆ ತುದಿಗೆ ಬಿದ್ದರೆ ಅಲಂಕಾರ ಪ್ರಾಪ್ತಿ ಆಗ್ತದೆ. ಹಾಗೆ ಕೈ ಉಗುರಿಗೆ ಬಿದ್ದರೆ ಹಾನಿ, ಉಗುರಿಗೆ ಬೀಳಬಾರದು ಅಂತ ಹೇಳ್ತಾರೆ, ಹಾನಿಯಾಗತ್ತೆ ಅಂತ ಹೇಳಿ. ಹಾಗೆ ಅಂಗೈಯಲ್ಲಿ ಸುಖ ಲಾಭ, ಅಂಗೈ ಮೇಲೆ ಬಿದ್ದರೆ ಸುಖ ಲಾಭ ಹೀಗೆರಡೂ ಕೂಡ ಸಿಗತ್ತೆ. ಹಾಗೆ ಬೆನ್ನಿನ ಮೇಲೆ ಬಿದ್ದರೆ ಪುತ್ರ ಲಾಭ, ಸಂತಾನ ಆಗದೇ ಇರುವಂಥ ವ್ಯಕ್ತಿಗಳಿಗೆ ಏನಾದ್ರು ಬೆನ್ನ ಮೇಲೆ ಹದ್ದಿ ಬಿದ್ದರೆ ಅದರಿಂದ ಸಂತಾನ ವೃದ್ಧಿ ಆಗಬಹುದು ಹೇಳುವಂಥ ಅರ್ಥ. ಹಾಗೆ ಪಾರ್ಶ್ವಗಳಲ್ಲಿ ಬಂಧು ದರ್ಶನ, ಪಾರ್ಶ್ವ ಅಂತಂದರೆ ಆ ಕಡೆ ಭಾಗ ಈ ಕಡೆ ಭಾಗದಲ್ಲಿ ಬಿದ್ದರೆ ಬಂಧುಗಳನ್ನು ನೋಡ್ತೀರಿ ಅಥವಾ ಪ್ರಯಾಣ ಯೋಗ ಬರುತ್ತೆ, ಎಲ್ಲರನ್ನೂ ಕೂಡ ಸಂದರ್ಶನ ಮಾಡ್ತೀರಿ. ಹೊಟ್ಟೆ ಮೇಲೆ ಶುಭ. ಹಾಗೆ ಚೆಸ್ಟ್ ಮೇಲೆ ಬಿದ್ದರೆ ಬಹು ದುಃಖ, ದುಃಖ ಆಗುತ್ತೆ ಸ್ವಲ್ಪ, ಅಷ್ಟು ಶುಭವಾದ್ದಲ್ಲ ಅಂತೇಳಿ ಹೇಳ್ತಾರೆ. ಹಾಗೆ ಎಡತೋಳಿಗೆ ಎಡತೋಳಿಗೆ ಆಭರಣ ಲಾಭ, ನೋಡಿ ಎಡತೋಳದ ಮೇಲೆ ಬಿದ್ದರೆ, ಭುಜದ ಕೆಳಗಡೆ ತೋಳ ಮೇಲೆ ಬಿದ್ದರೆ ಆಭರಣ ಲಾಭ ಆಗುವಂಥ ಚಾನ್ಸಸ್ ಇದೆ. ಹಾಗೆ ಸೊಂಟದ ಮೇಲೆ ವಸ್ತ್ರ ಲಾಭ. ಅನಂತರ ಹೊಕ್ಕಳ ಮೇಲೆ ಬಿದ್ದರೆ ಬುದ್ಧಿ ವೃದ್ಧಿ, ಏನೋ ಒಂದು ವಿದ್ಯಾರ್ಥಿಗಳಿಗೆ ಹಾಗಾದರೆ ಏನೋ ನೀವು ಚೆನ್ನಾಗಿ ಓದ್ತೀರಿ, ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಹೇಳುವಂಥದ್ದು. ತೊಡೆಯ ಮೇಲೆ ಸಂತಾನ ಮೊದಲಾದಂತಹ ಲಾಭಗಳನ್ನು ಹೇಳ್ತಾರೆ. ಹಾಗೆ ಮೊಣಕಾಲಿಗೆ ಬಂಧನ ಅಂದರೆ ಏನೋ ಒಂದು ಕೆಲಸ ಕಾರ್ಯಕ್ಕೆ ಹೊರಡ್ತೀರಿ, ಅದು ಅಡೆತಡೆ ಆಗುತ್ತೆ, ತೊಂದರೆ ಆಗುತ್ತೆ ಹೇಳುವಂಥದ್ದು. ಜಂಘೆಗೆ ಅಂದರೆ ಮೊಣಕಾಲಿನ ಕೆಳಗಡೆಗೆ ಜಂಘೆ ಅಂತ ಕರೀತಾರೆ. ಆ ಜಂಘೆಯಲ್ಲಿ ದ್ರವ್ಯ ನಾಶ ಅಂದರೆ ಏನೋ ಒಂದು ಸಣ್ಣ ಪುಟ್ಟ ಹಣ ಹಣಕಾಸು ಇಟ್ಕೊಳ್ಳುವಂಥದ್ದು ಅಥವಾ ಏನೋ ಸ್ವಲ್ಪ ಕಿರಿಕಿರಿ ಬರುತ್ತೆ, ದ್ರವ್ಯ ನಾಶ ಆಗುವಂಥ ಸಾಧ್ಯತೆಗಳಿದೆ, ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳು ಹೇಳುವಂತಹದ್ದು. ಕಾಲು ಬೆರಳಿಗೆ ಧನ ಲಾಭ, ಕಾಲು ಬೆರಳಿಗೆ ಬಿದ್ದರೆ ಧನಲಾಭ ಅದು ಒಳ್ಳೆಯದೇ ಸ್ತ್ರೀಯರಿಗೆ. ಹಾಗೆ ಕಾಲುಗಳಲ್ಲಿ ಪ್ರಯಾಣ, ಕಾಲ ಮೇಲೆ ಬಿದ್ದರೆ ಪ್ರಯಾಣ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ಹಲ್ಲಿ ಬಿದ್ದರೆ ನಿಮಗೆ ಖುಷಿ ಸಂತೋಷವೇ, ಇಲ್ಲ ಅಂತಾದರೆ ಏನು ಮಾಡಬೇಕಪ್ಪ ಅಂತಂದರೆ ಸ್ನಾನಾದಿಗಳನ್ನು ಮಾಡಿ ಒಂದು ತುಪ್ಪದ ದೀಪವನ್ನು ಭಗವಂತನ ಮುಂದೆ ಹಚ್ಚಿ ನಿಮ್ಮ ಕುಲದೇವರನ್ನು ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಭಗವಂತ ಒಳ್ಳೇದು ಮಾಡಪ್ಪ. ಯಾಕಂದರೆ ಸ್ತ್ರೀಯರಿಗೆ ಬೇರೆ ಭಾಗ, ಪುರುಷರಿಗೆ ಬೇರೆ ಭಾಗವನ್ನು ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಸ್ತ್ರೀಯರಿಗೆ ಇಂತಹ ತೊಂದರೆಗಳಿದ್ದರೆ ನೀವು ಆ ಭಗವಂತನ ರುದ್ರದೇವರನ್ನು ಪ್ರಾರ್ಥನೆ ಮಾಡಿ. ನಿಮ್ಮ ಮನೆ ಹತ್ತಿರದಲ್ಲೇ ಈಶ್ವರನ ದೇವಸ್ಥಾನ ಇದ್ದರೆ ಹೋಗಿ ಒಂದು ರುದ್ರಾಭಿಷೇಕ ಮಾಡಿ ಈಶ್ವರನನ್ನು ಪ್ರಾರ್ಥನೆ ಮಾಡಿ, ಭಗವಂತ ನನಗೆ ಏನಾದರೂ ಕಂಟಕ ತೊಂದರೆ ಇದ್ದದೆಲ್ಲ ಪರಿಹಾರ ಮಾಡಿ ರಕ್ಷಣೆ ಮಾಡಿಕೊಡು ಅಂಥೇಳಿ ಆ ಭಗವಂತನನ್ನು ಮೊರೆ ಹೋಗುವಂಥದ್ದು ಬಹಳ ಒಳ್ಳೆಯದು. ಅದರ ಜೊತೆಯಲ್ಲಿ ನಿಮ್ಮ ಟೈಮ್ ಚೆನ್ನಾಗಿದ್ದರೆ ಇನ್ನೂ ಕೂಡ ಒಳಿತಾಗುವಂಥ ಸಾಧ್ಯತೆಗಳಿರುತ್ತೆ. ಆ ದೈವಾನುಗ್ರಹವಾಗಲಿ ಅಂಥೇಳಿ ಈಶ್ವರನಲ್ಲಿ ಪ್ರಾರ್ಥನೆ ಮಾಡೋಣ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾ ಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾಶಿವಮಹಂ ಭಜೆ. ಹರ ಹರ ನಮಃ ಪಾರ್ವತೀಪತಯೇ. ಹರ ಹರ ಮಹದೇವ. ನಮಸ್ಕಾರ.